ಇಂದು ಎನಗೆ ಶ್ರೀ ಗೋವಿಂದ, ಇಂದು ಎನಗೆ ಶ್ರೀ ಗೋವಿಂದ, ನಿನ್ನ ಪಾದಾರವಿಂದವ ತೋರು ಮುಕುಂದ ಹರೇ. ಇಂದು ಎನಗೆ ಶ್ರೀ ಗೋವಿಂದ, ಇಂದು ಎನಗೆ ಶ್ರೀ ಗೋವಿಂದ, ನಿನ್ನ ಪಾದಾರವಿಂದವ ತೋರು ಮುಕುಂದ ಹರೇ. ಸುಂದರ ವದನನೆ ನಂದ ಗೋಪನ ಕಂದ, ಸುಂದರ ವದನನೆ ನಂದ ಗೋಪನ ಕಂದ, ಸುಂದರ ವದನನೆ ನಂದ ಗೋಪನ ಕಂದ, ಮಂದರೋದರ ನಂದ ಇಂದಿರಾರಮಣ, ಇಂದು ಎನಗೆ ಶ್ರೀ ಗೋವಿಂದ, ನಿನ್ನ ಪಾದಾರವಿಂದವ ತೋರು ಮುಕುಂದ ಹರೇ, ತೋರು ಮುಕುಂದ ಹರೇ, ತೋರು ಮುಕುಂದ ಹರೇ. ದರ್ಶನ ಭಾಗ್ಯವನ್ನು ಕರುಣಿಸೆಂಬ ಭಕ್ತನ ಬೇಡಿಕೆಯನ್ನು ನಿರೂಪಿಸುವ ಮಂತ್ರಾಲಯ ರಾಘವೇಂದ್ರ ಸ್ವಾಮಿಗಳು ಮಾಡಿದ ಸುಂದರ ಕೀರ್ತನವಿದು. ಕೀರ್ತನದ ಈ ಪಲ್ಲವಿಯಲ್ಲಿನ ಪದಗಳ ಸಾರ್ಥಕ್ಯವನ್ನು ಗಮನಿಸಿದರೆ ಗೂಢವಾದ ಶಾಸ್ತ್ರಾರ್ಥಗಳ ಮನವರಿಕೆಯಾಗುತ್ತದೆ. ಒಂದೊಂದು ಪದದ ಭಾವವನ್ನು ಕೆದಕಿ ಕೆದಕಿ ನೋಡೋಣ. ಇಂದು ಭಕ್ತನು ಈಗಲೇ ಪಾದ ಸಂದರ್ಶನವನ್ನು ಕರುಣಿಸು ಎನ್ನುತ್ತಾನೆ. ಹಿಂದೆ ನೋಡಿ ಈಗ ಮರೆಯಾದುದನ್ನು ನೋಡುವ ಬರವೋ ಅಥವಾ ಶಾಸ್ತ್ರಜ್ಞಾನ ನಿಶ್ಚಯವನ್ನು ಹೊಂದಿ ಧ್ಯಾನದಿಂದ ಬಳಲಿ ಸುಖಮಾತ್ಯಂತಿಕಂ ಯತ್ತತ್ ಬುದ್ಧಿಗ್ರಾಹ್ಯಂ ಅತೀಂದ್ರಿಯಂ ಎಂಬಂತೆ ಶಾಸ್ತ್ರ ಪ್ರಸಿದ್ಧವಾದ ಅಲೌಕಿಕ ಆನಂದವನ್ನು ಅನುಭವಿಸುವ ಉತ್ಕಟವಾದ ಉತ್ಸಾಹವೋ? ಹೇ ಗೋವಿಂದ, ಸಕಲ ವೇದಾದಿ ಸಚ್ಚಾಸ್ತ್ರಗಳಿಂದ ಮುಖ್ಯ ಪ್ರತಿಪಾದ್ಯನೆಂಬ ನಿಶ್ಚಯವನ್ನು ಹೊಂದಿದ ಧ್ಯಾನಶೀಲನಾದ ಯೋಗಿಯೇ ನಿನ್ನ ದರ್ಶನಕ್ಕೆ ಅಧಿಕಾರಿ ಎಂಬ ಸೂಚನೆಯಲ್ಲವೇ ಸ್ವಾಮಿ? ಪಾದಾರವಿಂದವ ಏಕೈಕಶೋಂಗಾನಿ ಧಿಯಾನುಭಾವಯೇತ್ ಪಾದಾದಿ ಯಾವತ್ ಅಸಿತಂ ಗದಾದ್ರತಃ ಎಂಬಲ್ಲಿ ಪಾದವನ್ನು ಆರಂಭಿಸಿ ಮೇಲೆ ಮೇಲಿನ ಭಗವದಂಗಗಳನ್ನು ಒಂದೊಂದಾಗಿ ಧ್ಯಾನದಿಂದ ವಶಪಡಿಸಿಕೊಳ್ಳಬೇಕೆಂದು ಶ್ರೀ ಶುಕರು ಭಾಗವತದಲ್ಲಿ ಉಪದೇಶಿಸಿದ್ದಾರೆ. ಹೃತ್ತಮಶಮನೀರ್ಕಾರ್ಬಂ ಶ್ರೀಪತೇಃ ಪಾದಪಂಕಜಂ ಎಂದು ಶ್ರೀಮದಾಚಾರ್ಯರು ಶ್ರೀಹರಿಯ ದಿವ್ಯ ರೂಪವನ್ನು ವರ್ಣಿಸುತ್ತಾ ಪಾದದಿಂದ ಆರಂಭಿಸಿ ಅದರ ಮಹಿಮೆಯನ್ನೇ ಹೊಗಳಿದ್ದಾರೆ. ಅಪಾದಮೌಳಿ ಪರ್ಯಂತಂ ಎಂಬುದು ಉಪಾಸನಾ ಕ್ರಮವು ಸಾಕ್ಷಾತ್ಕಾರದಲ್ಲಿಯ ಪಾದಪ್ರತ್ಯಕ್ಷವೇ ಮೊದಲಾಗುವುದೆಂದು ಪ್ರಮೇಯವನ್ನು ಸೂಚಿಸುವಂತಿದೆ. ತೋರೋ, ನೀ ತೋರಗಟ್ಟರೆ ಉಂಟು, ಇಲ್ಲವಾದರೆ ಇಲ್ಲ. ಸ್ವಾನುಗ್ರಹಂ ಅಂತರೇಣ ಅನುಪಲಭ್ಯನೆಂಬ ಶಾಸ್ತ್ರ ನಿರ್ಣಯವನ್ನು ಎಷ್ಟು ಸ್ಪಷ್ಟವಾಗಿ ಸೂಚಿಸುತ್ತದೆ ಅಲ್ಲವೇ? ಮುಕುಂದ, ಮುಕ್ತಿಯಲ್ಲಿಯೂ ನನ್ನ ಪರಮಸ್ವಾಮಿಯಾದ ನಿನ್ನನ್ನಲ್ಲದೆ ಬೇರೆ ಯಾರನ್ನು ನೋಡಲಿಚ್ಛಿಸಲಿ? ಹರೇ, ದುರಿತಗಳ ನಾಶವಾಗದೆ ಮುಕ್ತಿ ಎಲ್ಲಿಂದ ಬಂದೀತು ಎನ್ನಬೇಡ ಪ್ರಭೋ. ನಿನ್ನ ದರ್ಶನ ಮಾತ್ರದಿಂದ ಸಕಲ ಪಾಪಗಳು ನಷ್ಟವಾಗುತ್ತವೆ. ಸುಂದರವದನನೇ, ಸೌಂದರ್ಯ ಗುಣವೇ ಮೌಕ್ತಿಕ ಆನಂದದಲ್ಲಿ ಹೇತುವಲ್ಲವೇ? ಸೌಂದರ್ಯ ಸಾರೈಕರಸಂ ರಮಾಪತೇಹೇ ರೂಪಂ ಸದಾನಂದಯತೇಹ ಮೋಕ್ಷಿಣಃ. ಮುಕ್ತ ಲೋಕಗಳಲ್ಲೂ ಮುಕ್ತರ ಜೀವ ಆನಂದಕ್ಕೆ ಸಾಕ್ಷಾನ್ ಮನ್ಮಥ ಮನ್ಮಥನಾದ ನಿನ್ನ ಅಖಂಡ ಸೌಂದರ್ಯ ರಾಶಿಯೇ ಮುಕ್ತಿ ಮುಖ್ಯ ಹೇತುವಾಗಿದೆ. ನಂದಗೋಪನ ಕಂದ, ನಂದಗೋಪನ ಮಗನೇ, ಕೃಷ್ಣನೆಂಬ ಅರ್ಥವು ಮೆಚ್ಚಾಗಿ ಹೊಂದದು, ಹೊಂದಿಸಬಹುದು, ಹೊಂದಿಸಬೇಕಷ್ಟೇ. ಕಷ್ಟದಿಂದ ನಿತ್ಯಾನಂದ ರೂಪವಾದ ಮೋಕ್ಷಕ್ಕೆ ಸಾಧನವಾದ ಸಚ್ಚಾಸ್ತ್ರಗಳನ್ನು ರಕ್ಷಿಸಿಕೊಂಡು ಬಂದವರಿಗೆಲ್ಲ ನೀನು ಕಂದನಂತೆ ವಶನಾಗುವೆ ಎಂಬ ಭಾವವು ಸುಮಧುರವಾಗಿ ಹೊಂದಿಕೊಳ್ಳುತ್ತದೆ ಅಲ್ಲವೇ? ಮಂದರೋದ್ದರ, ಕಂದನೆಂಬುದರಿಂದ ಶಿಶುವಿನಂತೆ ಅಸಮರ್ಥನಲ್ಲ, ನೀನು ಅದ್ಭುತ ಶಕ್ತಿಯುಳ್ಳವನು, ಪರ್ವತಗಳನ್ನಾದರೂ ಲೀಲೆಯಿಂದ ಧರಿಸಬಲ್ಲೆ. ಆನಂದ, ನೀನು ಪೂರ್ಣಾನಂದ ಸ್ವರೂಪನಾದ್ದರಿಂದ ನಿನ್ನ ಭಕ್ತರನ್ನು ನಿತ್ಯದಲ್ಲಿ ಆನಂದದಲ್ಲಿಡಲು ಶಕ್ತನಾಗಿರುವೆ. ಇಂದಿರಾರಮಣ, ಭೋಗ್ಯ ವಸ್ತುಗಳ ಅಭಾವದಿಂದಲೂ ಮುಕ್ತರ ಆನಂದಕ್ಕೆ ನ್ಯೂನತೆ ಇಲ್ಲ. ನೀನು ಲಕ್ಷ್ಮೀಪತಿ, ಅಖಂಡೈಶ್ವರ್ಯ ಯುಕ್ತನಾದುದರಿಂದ ಮುಕ್ತರು ಸಂಕಲ್ಪ ಮಾತ್ರದಿಂದ ಅಪೇಕ್ಷಿತ ಸರ್ವಸ್ವವನ್ನು ಹೊಂದುತ್ತಾರೆ ಎಂಬ ಭಾವ. ಹರಿ ಓಂ ತತ್ಸತ್. ಶಾಂತಿ ಶಾಂತಿ ಶಾಂತಿ.